ಕಾಂಗ್ರೆಸ್ ಅನ್ನು ಅಂತ್ಯಗೊಳಿಸ್ತಾರೆ ಅಂತ HD Devegowda ಹೇಳ್ತಾರೆ ಸರ್.
ಫಸ್ಟ್ ಅವ್ರ ಪಾರ್ಟಿ ಉಳಿಸ್ಲಪ್ಪ. ಈ MP ಎಲೆಕ್ಷನ್ನಲ್ಲಿ ಎಷ್ಟು ಜನ ಹೊರಗೆ ಬರ್ತಾರೆ ನೋಡಲಿ. ನಮ್ಮ ಪಕ್ಷದ ಬಗ್ಗೆ ಮಾತಾಡೋಕ್ಕೆ ಯಾವ ಥರ ಇದೆ, ಇವರೆಲ್ಲ ಹೇಗೆ ಸಂಸದರಾದರು, ಹೇಗೆ ಮುಖ್ಯಮಂತ್ರಿಗಳಾದರು ಅಂತ ಸ್ವಲ್ಪ ಇತಿಹಾಸದ ಪುಟ ನೋಡಿದ್ರೆ ಗೊತ್ತಾಗುತ್ತೆ. ಸುಮ್ಮನೆ ಪದೇ ಪದೇ ಕಾಂಗ್ರೆಸ್ ಅಂತ್ಯ ಆಗುತ್ತೆ ಅಂತ್ಯ ಆಗುತ್ತೆ ಅಂತ 132 ವರ್ಷ, 138 ವರ್ಷ ನಮ್ಮ ಪಕ್ಷಕ್ಕೆ ಹಿಂಗೆ ಭಾಳಷ್ಟು ಜನ ಭವಿಷ್ಯ ನೋಡಿದ್ರೆ ಅಂತ್ಯ ಆಗುತ್ತೆ ಅಂತ್ಯ ಆಗುತ್ತೆ ಅಂತ. ಅದು ಯಾರ ಕೈನಲ್ಲೂ ಇಲ್ಲ, ಜನರ ಕೈನಲ್ಲಿದೆ. ಜನರ ಸೇವೆ ಮಾಡ್ತಾ ಇದ್ದೀವಿ. ಆರ್ಥಿಕ ಸಮಾನತೆ, ಸಾಮಾಜಿಕ ಸಮಾನತೆ ಪರವಾಗಿ ನಾವು ನಿಂತಿದ್ದೀವಿ. ಜನರ ತೀರ್ಮಾನ ತಗೋತಾರೆ, JDSನವರಲ್ಲ.
ಈಗ ರಾಮ ಮಂದಿರ ಉದ್ಘಾಟನೆ ಸಂದರ್ಭದಲ್ಲಿನೇ ರಾಮ್ ಭಕ್ತರನ್ನ ಟಾರ್ಗೆಟ್ ಮಾಡ್ತಾ ಇದೆ ಸರ್ಕಾರ. ಸೊ ಅದಕ್ಕಾಗಿ ಒಂದು ಅಭಿಯಾನ ಅಲ್ಲ, ಈಗ ಬಳ್ಳ ಇದು ಸಾರಿ ಹುಬ್ಳಿ ವಿಚಾರಕ್ಕೆ ತೆಗೆದುಕೊಂಡ್ರೆ ಶ್ರೀಕಾಂತ್ ಪೂಜಾರಿ.
ಯಾರು ರಾಮ್ ಭಕ್ತರು? ಪೂಜಾರಿ. ಸೊ 16 ಕೇಸ್ ಇರೋರು ರಾಮ್ ಭಕ್ತರು. ಯಾರು ಸಹ ಒಂದು ನಿಮಿಷ, ಯಾರು ಒಂದೇ ಕೇಳ್ತೀನಿ ಕೇಳಿ ಸ್ವಾಮಿ, ನಿಮ್ದೆಲ್ಲರ ಪ್ರಶ್ನೆಗೂ ಉತ್ತರ ಕೊಡ್ತೀನಿ. ಈಗ ಇವರು, ನೀವು ಕಳೆದ 6 ವರ್ಷ 6 ತಿಂಗಳಿಂದ ಇವ್ರು ಬಂದಾಗಿಂದ BJP ಅವರು ಯಾವ್ದ್ಯಾವ್ದಕ್ಕೆ ಹೋರಾಟ ಮಾಡಿದಾರೆ ಲೆಕ್ಕ ಹಾಕ್ರಿ. ಫಸ್ಟು ನನ್ನ ರಾಜೀನಾಮೆ ಕೇಳಿದ್ರು ವಿಜೇಂದ್ರ ಅವ್ರು ಬಂದ ತಕ್ಷಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.